ನುಸುಳುಕೋರರು ಭಾರತೀಯ ಉದ್ಯೋಗ ಮತ್ತು ಭೂಮಿಯನ್ನ ಕಸಿದುಕೊಳ್ಳುತ್ತಿದ್ದಾರೆ ಎಂದು ಕೆಂಪುಕೋಟೆಯಿಂದ ಪ್ರಧಾನಿ ನರೇಂದ್ರ modi ಭಾಷಣ ಮಾಡಿದ ಮರುದಿನ ಎಂಟು ತಿಂಗಳ ಗರ್ಭಿಣಿಯಾಗಿರುವ ಇಪ್ಪತ್ತೊಂಬತ್ತು ವರ್ಷದ ಸುನಾಲಿ ಬೀಬಿ ಮತ್ತು ಅವರ ಕುಟುಂಬ ಬಾಂಗ್ಲಾದೇಶದಲ್ಲಿ ಬಂಧನಕ್ಕೆ ಸಿಲುಕಿದೆ. ಆಕೆಯಲ್ಲದೆ ಆಕೆಯ ಪತಿ ಮತ್ತು ಎಂಟು ವರ್ಷದ ಮಗ ಕೂಡ ಬಾಂಗ್ಲಾದೇಶದಲ್ಲಿದ್ದಾರೆ. ಆಕೆಯ ಮೇಲೆ ವಿದೇಶಿ ಕಾಯ್ದೆ ಮತ್ತು ಪಾಸ್ಪೋರ್ಟ್ ಕಾಯ್ದೆಯ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ನೆರೆ ರಾಷ್ಟ್ರದಿಂದ ಕಾನೂನು ಬಾಹಿರವಾಗಿ ದೇಶವನ್ನ ಪ್ರವೇಶಿಸಿದ್ದಾರೆ ಎಂಬ ಪ್ರಕರಣ ದಾಖಲಾಗಿದೆ. ಆದರೆ ವಾಸ್ತವ ಬೇರೆ ಇದೆ.
ಹೀಗೆಯೇ ಮೂವತ್ತೆರಡು ವರ್ಷದ ಸ್ವೀಟಿ ಬೀವಿ ಮತ್ತು ಅವರ ಹದಿನಾರು ಮತ್ತು ಆರು ವರ್ಷದ ಮಕ್ಕಳು ಕೂಡ ಹೀಗೆಯೇ ಬಾಂಗ್ಲಾದೇಶದಲ್ಲಿ ಕಾನೂನು ಬಾಹಿರ ಪ್ರವೇಶ ಎಂಬ ಪ್ರಕರಣದಡಿ ಬಂಧಿತರಾಗಿದ್ದಾರೆ. ಈ ಎರಡೂ ಕುಟುಂಬವನ್ನ ಭಾರತದ ಪೊಲೀಸರು ಬಾಂಗ್ಲಾದ ಗಡಿಯೊಳಗೆ ತಳ್ಳಿದ್ದಾರೆ. ಅದಕ್ಕಿಂತ ಮೊದಲು ಇವರನ್ನ ಬಂಧಿಸಿದ್ದರು. ಕಾನೂನು ಬಾಹಿರ ವಲಸಿಗರು ಎಂಬ ಹೆಸರಲ್ಲಿ ಇವರನ್ನ ಬಾಂಗ್ಲಾದೇಶದ ಒಳಗೆ ತಳ್ಳಿದ್ದಾರೆ ಎಂದು ವರದಿಯಾಗಿದೆ. ಪಶ್ಚಿಮ ಬಂಗಾಳದ ಸುನಾಲಿ ಬಿಬಿ ಅವರ ಕುಟುಂಬ ದೆಹಲಿಯಲ್ಲಿ ಮನೆ ಕೆಲಸ, ಇಟ್ಟಿಗೆ ಕೆಲಸ ಇತ್ಯಾದಿ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದೆ. ಇವರನ್ನ ಕಾನೂನು ಬಾಹಿರ ನುಸುಳುಕೋರರು ಎಂದು ಹೇಳಿ ಬಂಧನದಲ್ಲಿಟ್ಟು ಇದೀಗ ಬಾಂಗ್ಲಾದೇಶದೊಳಗೆ ತಳ್ಳಲಾಗಿದೆ ಎಂದು ವರದಿಯಾಗಿದೆ. ಇವರ ಬಗ್ಗೆ ಕೋಲ್ಕತ್ತಾ ನ್ಯಾಯಾಲಯದಲ್ಲಿ ಹೆಬಿಯಸ್ ಕಾರ್ಪಸ್ ಅರ್ಜಿಯನ್ನು ಹಾಕಲಾಗಿದ್ದು ವಿಚಾರಣೆ ನಡೆಯುತ್ತಿದೆ.